ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ವೆಂಕಟಗಿರಿ ಕೋಟೆ ಬಳಿ ರೈಲ್ವೆ ಟರ್ಮಿನಲ್ ನಿರ್ಮಿಸಲು 1000 ಎಕರೆ ರೈತರ ಭೂಮಿಯನ್ನ ವಶಪಡಿಸಿಕೊಳ್ಳಲು ಹಾಗೂ ಸರ್ಕ್ಯುಲರ್ ರೈಲ್ವೆ ಲೈನ್ ಹಾಕೋ ಯೋಜನೆಗೆ ಭೂಮಿ ನೀಡೋಕೆ ವಿರೋಧ ವ್ಯಕ್ತಪಡಿಸಿ ದಿನಾಂಕ 5/2/2025ರಂದು ವೆಂಕಟಗಿರಿ ರೈಲ್ವೆ ನಿಲ್ದಾಣದ ಬಳಿ ಮುಂದಿನ ಹೋರಾಟ ಹಾಗೂ ಚಳುವಳಿಗಳನ್ನು ಹಮ್ಮಿಕೊಳ್ಳಲು ಸಭೆ ಸೇರಿಸಲಾಯಿತು. ಸಭೆಗೆ ಹಾಜರಾದವರು ಹರಳಾಪುರ ಮಂಜೇಗೌಡರು ರಾಜ್ಯಾಧ್ಯಕ್ಷರು, ಶ್ರೀಮತಿ ನಾಗರತ್ನಮ್ಮ ಮಹಿಳಾ ರಾಜ್ಯಾಧ್ಯಕ್ಷರು, ಡಾಕ್ಟರ್ ಬಿಕೆ ವಿನೋದ್ ಕುಮಾರ್ ಗೌಡರು ರೈತ ಯುವ ಘಟಕದ ರಾಜ್ಯಾಧ್ಯಕ್ಷರು, ಬಿಜಿ ನಂಜುಂಡಪ್ಪ ರಾಜ್ಯ ಕಾರ್ಯದರ್ಶಿಗಳು, ಪ್ರಕಾಶ್ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರು, ಮಹದೇವ್ ಪ್ರಸಾದ್ ವಕೀಲರು ಹಾಗೂ ಸಲಹೆಗಾರರು, ತರಬನಹಳ್ಳಿ ರಾಜಣ್ಣ ರಾಜ್ಯ ಗೌರವಾಧ್ಯಕ್ಷರು, ಚಂದ್ರಶೇಖರ್ ರವಿಯವರು.
ಲೈನ್ ಎಳ್ಕೋಬೇಕಾರೆ ಹಂಗೆ ಮಾಡಿದ್ರು ನಿಮ್ಮ ಚಿಕ್ಕಬಳ್ಳಾಪುರ ಎಲ್ಲ ಪಕ್ಕದಲ್ಲಿ ಎಬ್ಬರ್ಸಕ್ ಬಂದಿದ್ರು. ಎಚ್ಚರಿಕೆ ಕೊಟ್ಟು ಸೂಕ್ತವಾದ ಪರಿಹಾರ ಕೊಟ್ಟು ನಾವೆಲ್ಲಿ ಜಾಗದಲ್ಲಿ ಇವತ್ತು ಎಳ್ಕೊಂಡು ಹೋಗಿ ಬಂದರು. ಇಲ್ಲೂ ಅಷ್ಟೇ, ಈಗಾಗಲೇ ಟ್ರೈನ್ ಹೋಗಿ ಕೊಟ್ಟಿದ್ದೀವಿ, ಟ್ರೈನ್ ಈಗಾಗಲೇ ಚಲಿಸ್ತಾ ಇದೆ. ಅದೇ ಜಾಗದಲ್ಲಿ ಕೂತೀವಿ ಇವತ್ತು ನಿಂತ್ಕೊಂಡಿದ್ದೀವಿ ನಾವು. ಮತ್ತೆ ನೋಡಿ ಪಕ್ಕದಲ್ಲಿ ಒಳ್ಳೊಳ್ಳೆ ಹಣ್ಣಿನ ಗಿಡ, ಒಳ್ಳೊಳ್ಳೆ ತರಕಾರಿ ಬೆಳೆ ಜಾಗನ ನೀವು ಕಿತ್ಕೊತಿರುವಂದ್ರೆ ರೇಷ್ಮೆ ಇದೆ, ಎಂತ ದಾಳಿಂಬೆ ಇದೆ, ದ್ರಾಕ್ಷಿ ಇದೆ, ಇಂಥದ್ನ ನೀವೇನಾರು ಕಿತ್ಕೊಳಕ್ ಬಂದ್ರೆ ಇನ್ಮೇಲೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇನ್ಮೇಲೆ ಭಾರಿ ಗಂಭೀರವಾಗಿ ತಾವು ಕೆಲಸ ಮಾಡ್ಬೇಕಾಗತ್ತೆ. ನಾಲ್ಕಳ್ಳಿ ಜನ ಯಾವ ಭಯ ಬೇಡ ನಿಮಗೆ, ಯಾವ ಪೊಲೀಸ್ ತರಲಿ ಯಾವ ಸರ್ಕಾರ ಬರಲಿ ನಿಮ್ಮ ಜೊತೆ ನಾವು ಇರ್ತೀವಿ. ಯಾಕೆಂದ್ರೆ ಈಗಾಗಲೇ ಇಡೀ ರಾಜ್ಯದಲ್ಲಿ ರೌಡಿಗಳನ್ನ ಕಳ್ಳರು ತುಂಬಕ್ಕೆ ಜೈಲಿಲ್ಲ. ನಮ್ಮನ್ನ ಹೆಂಗ್ ತುಂಬ್ತೀಯ ನಾವು ನೋಡ್ತೀವಿ, ತಾಕತ್ತಿದ್ರೆ ಅರ್ಥ ಆಗತ್ತಲ್ಲ. ನಾವು ಜೈಲು ನೋಡಿದ್ವಿ, ಇಡೀ ರಾಜ್ಯದ ದೇಶ ಜೈಲು ನೋಡ್ಕೊಂಡ್ ಬಂದಿದ್ವಿ. ಇನ್ಮೇಲೆ ಹುಷಾರಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇಷ್ಟೆಲ್ಲ ಅರ್ಥ ಮಾಡ್ಕೋಬೇಕು. ತಕ್ಷಣಕ್ಕೆ DC ಆಫೀಸಿಗೆ ಬರ್ತೀವಿ, ತಾಲೂಕು ಆಫೀಸಿಗೆ ಬರ್ತೀವಿ. ಏನೇನು ಮಾಡಿದ್ರೆ ಎಲ್ಲ ಎಸ್ಟಿಮೇಟ್ ನಮ್ಮ ಕೈಲಿ ಕೊಡ್ಬೇಕು, ನಮ್ಮನ್ನು ಕೂರ್ಸ್ಕೋಬೇಕು, ಫಸ್ಟು ಮಾತುಕತೆ ಮಾಡ್ಬೇಕು. ಅದನ್ನು ಬಿಟ್ಟು ನೀವೇನಾರು ರಾಜಕಾರಣ ಮಾಡ್ಕೊಂಡು ಪೊಲೀಸ್ ಪಕ್ಕದಲ್ಲಿ ಐತೆ ಅಂದ್ರೆ, ನೀವು ಪೊಲೀಸ್ ಲಾಠಿ ತಗೊಂಡ್ರೆ ನಾವಿನ್ಮೇಲೆ ಎಲ್ಲರ ಕೈಗೂ ಬಾರ್ಕಲ್ ಕೊಡ್ಬೇಕಾಗುತ್ತೆ. ಇದು ಎಚ್ಚರಿಕೆ, ಅದು ಎಚ್ಚರಿಕೆಯನ್ನು ಕೊಡ್ತಾ ನಾವೆಲ್ಲ ತಯಾರಾಗ್ತಾ ಇದೀವಿ. ಕೆಲಸ ಮಾಡೋಕೆ ಯಾವುದೇ ಕಾರಣಕ್ಕೆ ಬಿಡೋದಿಲ್ಲ. ಈ ರಾಜ್ಯದ ರೈತರು ನಾವು ನಿಮ್ಮ ಜೊತೆ ಇರ್ತೀವಿ, ನಿಮಗೆ ಭಯ ಬೇಡ. ನೀವೆಲ್ಲ ಮುಂದೆ ನುಗ್ಗಿ ಜೈಲಿಗೆ ಬರಲಿ ಎಲ್ಲಿಗೆ ಹೋಗ್ಲಿ. ಕಾನೂನು ಕೋರ್ಟ್ ಅಂತೆ ಕೋರ್ಟು, ಕೋರ್ಟ್ ಅಂತೆ ಕೋರ್ಟು, ಕಾನೂನಂತೆ ಕಾನೂನು, ಭ್ರಷ್ಟ ಅಧಿಕಾರಿಗಳಿಗೆ ಇಲ್ಲಿ ಬಂದಿದ್ದೀರಿ. ಹಾಸನ ಜಿಲ್ಲೆ ಮಹಿಳಾ ಅಧ್ಯಕ್ಷರು ಬಂದಿದ್ದಾರೆ, ಎಲ್ಲ ರಾಜ್ಯದ ಉಪಾಧ್ಯಕ್ಷರು, ನಮ್ಮ ಈ ಸೋಮಸರ್ ಎಲ್ಲರೂ ಇದ್ದೀರಿ, ತಾವೆಲ್ಲ ಒಂದು ತಮಟೆನ ಬಾರಿಸಿ ಯಾವ DC ಆಫೀಸ್ಗೆ ಹೋಗ್ಬೇಕು, ಎಲ್ಲ ಹೋಗ್ಬೇಕು, ಇಲ್ಲಿಂದನೇ ಜಾಥಾ ಮಾಡೋಣ. ನಾನು ನಡೆಯಕ್ಕೆ ತಯಾರಾಗ್ತೀನಿ. ಅದು ಯಾವ ಮಕ್ಕಳು ಬರ್ತಾರೆ ನಾವು ಒಂದ್ಸತಿ ನೋಡೋಣ ಕಣ್ಣಿಂದ. ಆಗ್ಬೋದಾ ಸ್ವಾಮಿ? ಯಾರು ಭಯ ಬೇಡ, ನುಗ್ಗಿ ನಾವು ಮುಂದೆ ಇರ್ತೀವಿ. ಯಾವ ಜೈಲಿಗೆ ಹೋಗ್ತಾರೆ, ಯಾವ ಕೇಸ್ ಹಾಕ್ತಾರೆ, ಈಗಾಗಲೇ ನಮ್ಮ ಮೇಲೆ ಒಂದೆರಡು ಕೇಸ್ ಏನಿಲ್ಲ, ನಮ್ಮ ಪತ್ರಕರ್ತ ಗೊತ್ತು. ಡೆಲ್ಲಿಲೂ ಸತ್ತ ಕೇಸ್ ನಮಗೆ ಸಾವಿರಾರು ಕೇಸ್, ಇಡೀ ಜೈಲು ನಾವೆಲ್ಲ ನೋಡಾಗಿದೆ. ನಿಮಗೆ ನಮಗೆ ಜೈಲು ತುಂಬಕ್ಕೆ ಇನ್ನೇನು ಇಲ್ಲ ಉಳ್ಕೊಂಡ್ರದು, ಅರ್ಥ ಆಯ್ತಲ್ಲ? ಅದೆಲ್ಲಿ ಕಟ್ಟಿಸ್ತಾರೆ ನಾವು ನೋಡೋಣ. ಈ ಊರಿಗೋಸ್ಕರ ಎಲ್ಲ ತಯಾರಾಗಿ.
ರೈತ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಇವತ್ತೇನು ಇವತ್ತು ನಡೀತಿರೋ ಅನ್ಯಾಯ, ದೇವನಹಳ್ಳಿ ತಾಲೂಕು ವೆಂಕಟಗಿರಿ ಕೋಟೆಯಲ್ಲಿ ಏನು ರೈತರು ಒಕ್ಕಲತನ ಏನು ಒಕ್ಕಲೆಬ್ಸಕ್ಕೆ ಬಂದಿದ್ದಾರೆ, ಇದರ ವಿರುದ್ಧವಾಗಿ ಇವತ್ತು ಚಳವಳಿನ ಪ್ರಾರಂಭ ಮಾಡಿದ್ದೀವಿ. ಇವತ್ತು ಸರ್ಕಾರಗಳು ಅಧಿಕಾರಿಗಳು ಎಚ್ಚರಿಕೆಯಾಗಿ ನೀವು ಹೆಜ್ಜೆ ಇಡಬೇಕು. ಇವತ್ತು ಈಗೆಲ್ಲ ರೈತರಿಗಾಗಲೇ ನಿಮಗೆಲ್ಲ ಭೂಮಿ ಕೊಟ್ಟಾಗಿದೆ, ರಸ್ತೆ ಕೊಟ್ಟಿದ್ದೀವಿ, ಟ್ರೈನ್ ಕೊಟ್ಟಿದ್ದೀವಿ, ಕರೆಂಟ್ ಕೊಟ್ಟಿದ್ದೀವಿ. ಮತ್ತೆ ರೈತರನ್ನ ಒಕ್ಕಲತನಕ್ಕೆ ಜಮೀನು ಏನಾರು ಕಿತ್ಕೊಳಕ್ ಬಂದರೆ ಇನ್ನು ಸುಮ್ಮನೆ ಕೂರಕ್ಕಾಗಲ್ಲ ರೈತರಿನ ಮೇಲೆ. ಇದು ಎಚ್ಚರಿಕೆ ಕೊಟ್ಟು ಏನು DC tahsildar ಆಟ ಆಡ್ತೀರಿ ನೀವು? ನಮ್ಮ ರೈತರು ಕೇಳಿದರೆ ನಿಮ್ಮ ಹತ್ರಕ್ಕೆ ಬಂದು ಎಷ್ಟಪ್ಪ ನಮ್ಮದ ಮಂಜೂರು ಮಾಡಿದೀಯಾ, ಎಷ್ಟು ಜಮೀನು ಕಿತ್ಕೊತಾ ಇದೀಯ ಅಂದರೆ ರೈತರಿಗೆ ಹೇಳ್ದಂಗೆ ಒಳಿಂದೊಳಗೆ 1 ಅವರ್ ಮಾಡ್ಕೊಂಡು ನೀವು ರೈತರನ್ನ ಒಕ್ಲೆ ಬಿಡ್ಸಕ್ಕೆ ಬಂದರೆ ಇನ್ನು ಸುಮ್ಮನೆ ಕೂರಕ್ಕಾಗಲ್ಲ ರೈತರಿನ ಮೇಲೆ. ನಾವು ಇವತ್ತು ರಾಜ್ಯದ ರೈತರಿ ಭಾಗಕ್ಕೆ ಬಂದಿದ್ದೀವಿ. ಈಗಾಗಲೇ ನೋಡಿ ಇಲ್ಲಿ ಪಕ್ಕದಲ್ಲೆಲ್ಲ ಕಂಬಿ ಕೊಟ್ಟಿದ್ದಾರೆ, ನಿಮಗೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಈಗ ರೈತರು ಪಾಪ ಒಕ್ಲೆನ ಒಳ್ಳೆಯ 1,000 ಎಕರೆ ಇವತ್ತು ಜಮೀನಿನ, ಅದು ಫಲವತ್ತಾದ ಜಮೀನು, ಇವತ್ತು ಈ ರಾಜ್ಯಕ್ಕೆ ದೇಶಕ್ಕೆ ಅನ್ನ ಹಾಕಂತ ಜಾಗನ ನೀವು ಕಿತ್ಕತ್ತೀರ ಅಂದ್ರೆ ಇನ್ಮೇಲೆ ಹುಷಾರಾಗಿರ್ಬೇಕು ನೀವು. DC ತಕ್ಕ ನಾವೆಲ್ಲ ಬರ್ತಾ ಇದೀವಿ. ಯಾಕಪ್ಪ ನಿನಗೆ ಅಧಿಕಾರ ಮಾಡಕ್ ಕೊಟ್ಟಿರೋದು? ರೈತರು ಬಂದಾಗ ಅವ್ರಿಗೆ ಕಾರಣ ಕೊಡು, ಯಾವ ಜಮೀನು ಕಿತ್ಕತೆ ಉತ್ತರ ಕೊಡು ಅಂತ ನಿನ್ ಕೂರ್ಸಿರೋದು ನಾವು. ನಿನಗೆ ಯೋಗ್ಯತೆ ಇಲ್ಲ, ಅಧಿಕಾರಿಗಳ ಕೈಗೊಂಬೆಯಾಗಿ ಜಮೀನು ಕಿತ್ಕೊಳಕ್ ಬಂದರೆ ನಾವು ಕಾನೂನು ಬರೆಯೋದು ಗೊತ್ತಿದೆ. ಯಾಕೆಂದ್ರೆ ಒಬ್ಬ DC ಒಬ್ಬ ಮಿನಿಸ್ಟರ್ ಮನೆಗೆ ಹೋಗ್ಬೇಕು ಅಂದರೆ ಫಸ್ಟ್ ನಿಮ್ಮನ್ನ ಯಾವುದೋ ಹುಚ್ಚನ ಕೇಳ್ಬೇಕು, ಆಮೇಲೆ ಒಬ್ಬ ಅಟೆಂಡರ್ ಕೇಳ್ಬೇಕು, ಆಮೇಲೆ ನಮ್ಮನ್ನ ಒಳಗೆ ಕೊಡಕ್ಕೆ ಬಿಡ್ತಿ. ನೀನು ಏನಿಲ್ಲ ಏಕಾಗಿ ನೀನು ಬೂಟ್ ಹಾಕ್ಯಂಡು ಚಪ್ಪಲಿ ಹಾಕ್ಯಂಡು ನಮ್ಮ ಜಮೀನೊಳಗೆ ನುಗ್ತೀಯ ಅಂದರೆ ನಮಗೊಂದು ಕಾನೂನು ಮಾಡ್ಬೇಕು. ನೀನು ನಮ್ಮ ಜಮೀನೊಳಗೆ ಬರ್ತೀಯ ಅಂದರೆ ಕಾಲ್ನ ಕೈನ ಕತ್ತರಿಸೋ ಕೆಲಸನೂ ನಾವು ಮಾಡ್ತೀವಿ. ಯಾಕೆಂದ್ರೆ ಹುಡುಗಾಟ ರೈತರ ಹತ್ರ ಹುಡುಗಾಟ ಆಡೋದು ಬೇಡ ನೀವು. ನಾವೇ ನಿಮಗೆ ಒಳಗಡೆ ಕೈ ಮುಕ್ಕೊಂಬರ್ತೀವಿ, ರೈತರ ಜಮೀನಿಗೆ ನೀವು ಕೈ ಮುಕ್ಕೊಂಡು ಬಂದು ರೈತರ ಹತ್ರ ಕೂತ್ಕೊಂಡು ಮಾತುಕತೆ ಮಾತಾಡ್ಬೇಕು ನೀವು. ಏಕಾಗಿ ಬಂದು ರೈತರ ಮೇಲೆ ಗುಂಡಗಿರಿ ಮಾಡ್ತೀರಿ ನೀವು, ರೈತರನ್ನ ಎದುರಿಸ್ತೀರ ನೀವು. ರೈತರು ಒಬ್ಬೊಬ್ಬರೇ ಕರೆದು ಮೀಟಿಂಗ್ ಮಾಡಿ ಅವ್ರಿಗೆ ಭಯ ತರ್ತೀರಿ.
ಎಷ್ಟು ಪೊಲೀಸ್ ಮಾಡಿದಿರಿ, ಎಷ್ಟು ರಿಸರ್ವ್ ಮಾಡಿದಿರಿ? ಇವತ್ತು ಸುತ್ತಮುತ್ತಲ ಏನು ಒಂದು 10 ಹಳ್ಳಿ ಬರ್ತವೆ, 4 ಹಳ್ಳಿ ಇರ್ಬೋದು, 10 ಹಳ್ಳಿ ಇರ್ಬೋದು, ನಿಮ್ಮ ಜೊತೆ ನಾವಿರ್ತೀವಿ. ಇನ್ಮೇಲೆ ಅದು ಯಾರು ಬರ್ತಾರೆ ನಾವು ಒಂದ್ಸತಿ ನೋಡ್ತೀವಿ. ಯಾಕೆಂದ್ರೆ ಎಚ್ಚರಿಕೆ ಕೊಡ್ತಾ ಇದೀವಿ. ಈಗ ಕೇಂದ್ರ ಮಂತ್ರಿ ಇದ್ದೀರಿ ವಿ ಸೋಮಣ್ಣ, ನಿಮ್ಗೆ ಹೇಳ್ತಾ ಇದೀವಿ, ಭಾರಿ ರೈತರ ಹತ್ರ ಹುಷಾರಾಗಿ ನೀವು ಹೆಜ್ಜೆ ಇಡ್ಬೇಕಾಗತ್ತೆ ಮಂತ್ರಿಗಳು. ನೀವು ನಿಮ್ಮ ಬಗ್ಗೆ ಅಪಾರ ಗೌರವ ಇಟ್ಕೊಂಡಿದ್ದೀವಿ ನಾವು. ಯಾಕೆ ಅಂದ್ರೆ ನೀವೇನಾರ ರೈತರ ಒಕ್ಕಲ್ತನವನ್ನು ಎಬ್ಬರ್ಸಕ್ ಬಂದ್ರೆ ನಿಮ್ಮ ಬುಡಕ್ಕೆ ತಾಕೋತ್ತು ನಮಗಿದೆ ಇವತ್ತು. ಇಲ್ಲಿ ಮಿನಿಸ್ಟರ್ಗಳು, ಸರ್ಕಾರಗಳು ಯಾಕೆ ರೈತರ ಬಗ್ಗೆ ಮಾತಾಡ್ತಾ ಇಲ್ಲ ನೀವು? ಯಾಕೆ ರೈತರ ಬಗ್ಗೆ ಮಾತಾಡ್ದಲ್ಲ ಕೂತಿದ್ದೀರಿ? ಇವತ್ತು ಇಲ್ಲಿ ಬಂದು ಹೆಜ್ಜೆ ಇಟ್ಟಿದ್ದೀವಿ.